ಟ್ರಿನಿಟಿ ಮೆಟ್ರೋ ನಿಲ್ದಾಣದಲ್ಲಿ ತಾಯಿಯೊಬ್ಬರು ತಮ್ಮ ಮಗುವಿಗೆ ಹಾಲುಣಿಸಲು ಸ್ಥಳವಿಲ್ಲದೆ ಪರದಾಡಿದ್ದ ಘಟನೆ ವೈರಲ್ ಆಗಿತ್ತು. ಈ ಪ್ರಕರಣದ ನಂತರ ಹಾಲುಣಿಸುವ ಕೇಂದ್ರ ತೆರೆಯಲು ಹಲವರು ಒತ್ತಾಯ ಮಾಡಿದ್ರು. ಪ್ರಯಾಣಿಕರ ಆಗ್ರಹಕ್ಕೆ ಮಣಿದ ಬಿಎಂಆರ್ಸಿಎಲ್ ಶಿಶುಗೆ ಹಾಲುಣಿಸುವ ಕೇಂದ್ರ ತೆರೆದು ಚಾಲನೆ ನೀಡಿದೆ. ಯಾವೆಲ್ಲ ನಿಲ್ದಾಣಗಳಲ್ಲಿ ಶಿಶು ಆಹಾರ ಕೇಂದ್ರಗಳು ನಿರ್ಮಾಣವಾಗಿದೆ, ಮಾಹಿತಿ ಇಲ್ಲಿದೆ.
ಬೆಂಗಳೂರಿನಲ್ಲಿ ಹಗಲು ರಾತ್ರಿ ಎನ್ನದೇ ಜನ ಓಡಾಡ್ತಾನೆ ಇರ್ತಾರೆ. ಬಸ್, ರೈಲ್ವೆ, ಮೆಟ್ರೋ ನಿಲ್ದಾಣ, ದೇವಸ್ಥಾನದಲ್ಲಿ ಜನಜಂಗುಳಿ ಹೆಚ್ಚೇ ಇರುತ್ತೆ. ಆ ನಡುವೆ ಮಗುವಿಗೆ ಹಾಲುಣಿಸೋದಕ್ಕೆ ತಾಯಂದಿರಿಗೆ ಆಗೋದಿಲ್ಲ. ಮಗು ಆಹಾರಕ್ಕಾಗಿ ಎಷ್ಟೇ ಗೋಗರಿತಾ ಇದ್ರೂ ಸ್ತನ್ಯಪಾನ ಮಾಡಿಸೋದಕ್ಕೆ ಮುಜುಗರವಾಗುತ್ತೆ. ಅಂಥದ್ದೇ ಒಂದು ಘಟನೆ ಬೆಂಗಳೂರು ನಮ್ಮ ಮೆಟ್ರೋ ಟ್ರಿನಿಟಿ ನಿಲ್ದಾಣದಲ್ಲಿ ನಡೆದಿತ್ತು. ಮಗುವಿಗೆ ಹಾಲುಣಿಸೋದಕ್ಕೆ ಶಿಶು ಆಹಾರ ಕೇಂದ್ರ ಇಲ್ಲದೆ ಪರದಾಡಿದ ಘಟನೆಯ ವಿಡಿಯೋ ವೈರಲ್ ಆಗಿತ್ತು. ಇದಾದ ಬಳಿಕ ಪ್ರಯಾಣಿಕರು ಶಿಶುವಿಗೆ ಹಾಲುಣಿಸುವ ಕೇಂದ್ರಕ್ಕಾಗಿ ಆಗ್ರಹಿಸಿದ್ರು. ಮೆಟ್ರೋ ನಿಲ್ದಾಣಗಳಲ್ಲಿ ಹಾಲುಣಿಸುವ ಕೇಂದ್ರ ಓಪನ್. ಎಲ್ಲೆಲ್ಲಿ ಶಿಶು ಆಹಾರ ಕೇಂದ್ರಗಳು ತೆರೆಯಲಾಗಿದೆ, ಹೇಗಿವೆ? 8 ಅಡಿ ಉದ್ದ, 8 ಅಡಿ ಅಗಲದ ಹಾಲುಣಿಸುವ ಆಹಾರ ಕೇಂದ್ರ ತೆರೆಯಲಾಗಿದೆ. ವಿಶಾಲವಾದ ಬೆಂಚು ಹಾಕಲಾಗಿದೆ. ಒಂದೇ ಬಾರಿಗೆ 4 ತಾಯಂದಿರು ಒಳಗೆ ಇರುವಷ್ಟು ವಿಶಾಲವಾಗಿದೆ. ವಿದ್ಯುತ್ ವ್ಯವಸ್ಥೆ ಇದೆ. ಬೆಂಚುಗಳ ಮೇಲೆ ಮಲಗಬಹುದು. ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ. ಸರ್ಕಾರೇತರ ಸಂಸ್ಥೆಗಳಾದ ಚೈಲ್ಡ್ ಹೆಲ್ತ್ ಫೌಂಡೇಶನ್, ಸಿಬ್ಡಿ ಸ್ವಾವಲಂಬನ್ ಫೌಂಡೇಶನ್ ಸಹಯೋಗದೊಂದಿಗೆ ಬೈಯಪ್ಪನಹಳ್ಳಿ, ಮೆಜೆಸ್ಟಿಕ್, ಯಶವಂತಪುರ, ಕೆಂಗೇರಿ, ಯಲಚೇನಹಳ್ಳಿ ಮೆಟ್ರೋ ನಿಲ್ದಾಣಗಳಲ್ಲಿ ಸ್ತನ್ಯಪಾನ ಕೇಂದ್ರಗಳನ್ನು ಆರಂಭ ಮಾಡಲಾಗಿದೆ. ಬಿಎಂಟಿಸಿ ಇತರ ಬಸ್ ನಿಲ್ದಾಣಗಳಂತೆ ಕೇಂದ್ರಗಳನ್ನು ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಸ್ಥಾಪಿಸುವಂತೆ ಆಗ್ರಹಿಸಲಾಗಿದೆ. ಈ ಬೇಡಿಕೆಗೆ ಸ್ಪಂದಿಸಿರುವ ಬೆಂಗಳೂರು ನಮ್ಮ ಮೆಟ್ರೋ ರೈಲು ನಿಗಮ 5 ನಿಲ್ದಾಣಗಳಲ್ಲಿ ಈ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದೆ. ಬೆಂಗಳೂರು ಮೆಟ್ರೋದಲ್ಲಿ ಓಡಾಡುವ ತಾಯಂದಿರಿಗೆ ಸುರಕ್ಷಿತ ಹಾಗೂ ವ್ಯವಸ್ಥಿತ ಖಾಸಗಿ ಸ್ಥಳಗಳನ್ನು ಒದಗಿಸುವ ಸಂಬಂಧ 5 ಕಡೆ ಶಿಶು ಆಹಾರ ಕೇಂದ್ರ ಸ್ಥಾಪಿಸಲಾಗಿದೆ. ಹಾಲುಣಿಸುವ ತಾಯಂದಿರಿಗೆ ಇದು ಆಸರಿಯಾಗಿದೆ. ಮೆಟ್ರೋ ನಿಲ್ದಾಣದಂತಹ ಸಾರ್ವಜನಿಕ ಸ್ಥಳದಲ್ಲಿ ಇಂತಹ ಖಾಸಗಿ ಸ್ಥಳಗಳು ತಾಯಂದಿರಿಗೆ ತಮ್ಮ ಮಕ್ಕಳಿಗೆ ಹಾಲುಣಿಸುವುದಕ್ಕೆ ಸಹಾಯಕ್ಕೆ ಬರುತ್ತೆ. ಹಾಲುಣಿಸುವಾಗ ಎದುರಾಗ್ತಾ ಇದ್ದ ಸಮಸ್ಯೆಗಳನ್ನ ಈ ಕೇಂದ್ರಗಳು ತೊಡೆದು ಹಾಕತ್ತೆ. ಮೆಟ್ರೋ ಸಿಬ್ಬಂದಿಯೇ ಸ್ವಚ್ಛ, ಉತ್ತಮವಾಗಿ ಇವುಗಳನ್ನ ನಿರ್ವಹಿಸುತ್ತಿದ್ದಾರೆ. ಕಳೆದ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಮ್ಮ ಮೆಟ್ರೋ ನೇರಳೆ ಮಾರ್ಗದ ಟ್ರಿನಿಟಿ ನಿಲ್ದಾಣದಲ್ಲಿ ತಾಯಿಯೊಬ್ಬರು ತಮ್ಮ ಮಗುವಿಗೆ ಹಾಲುಣಿಸುವುದಕ್ಕೆ ಪರದಾಡಿದ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ದಂಪತಿ ಪ್ಲಾಟ್ಫಾರ್ಮ್ನಲ್ಲಿ ರೈಲಿಗಾಗಿ ಕಾಯ್ತಾ ಇದ್ದಾಗ ಮಗು ಅಳೋದಕ್ಕೆ ಪ್ರಾರಂಭ ಮಾಡಿತು. ಈ ವೇಳೆ ತಾಯಿ ಮಗುವನ್ನ ಸಂತೈಸಿದ್ರೂ ಅಳುವುದನ್ನ ನಿಲ್ಲಿಸಲಿಲ್ಲ. ಕೊನೆಗೆ ಹಾಲುಣಿಸಲು ಸೂಕ್ತ ಸ್ಥಳಕ್ಕಾಗಿ ಹುಡುಕಾಡಿದ್ರು. ಎಲ್ಲೂ ಸರಿಯಾದ ಸ್ಥಳ ಸಿಗದ ಹಿನ್ನೆಲೆಯಲ್ಲಿ ಟಿಕೆಟ್ ಕೌಂಟರ್ ಬಳಿ ಇರಿಸಿದ್ದ ಸಣ್ಣ ಗಾತ್ರದ ಕಾರ್ಡ್ಬೋರ್ಡ್ ಒಂದರ ಹಿಂದೆ ಕುಳಿತು ಹಾಲುಣಿಸಿದ್ರು. ಈ ಹಿನ್ನೆಲೆಯಲ್ಲಿ ಬಿಎಂಆರ್ಸಿಎಲ್ ವಿರುದ್ಧ ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಶಿಶು ಕೇಂದ್ರಗಳನ್ನು ಸ್ಥಾಪಿಸಿ ಬಳಕೆಗೆ ತೆರೆಯಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.